ನಟ ಪ್ರಜ್ವಲ್ ದೇವರಾಜ್ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಟ ಪ್ರಜ್ವಲ್ ದೇವರಾಜ್ ತುಂಬಾ ಅದ್ಭುತವಾದಂಥ ಕಲಾವಿದ ಅಂತ ಕೂಡ ಹೇಳ್ಬೋದು. ಸಿಕ್ಸರ್ ಸಿನಿಮಾದ ಮೂಲಕ ಪಾದಾರ್ಪಣೆ ಮಾಡಿದಂಥ ಇವರು ತುಂಬಾ ಅದ್ಭುತವಾದ ನಟನೆ ಕೂಡ ಮಾಡಿದರು. ಇವಾಗ ಇತ್ತೀಚೆಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಕೂಡ ಪೋಸ್ಟ್ ಆಗಿತ್ತು. ದೇವರ ಪ್ರಜ್ವಲ್ ದೇವರಾಜ್ ಅವರು ಏನಿಲ್ಲ, ಓಂ ಶಾಂತಿ ಅಂತ ಹೇಳಿ ಕಮೆಂಟ್ ಹಾಕಿತ್ತು. ಆ ಫೋಟೋಗೆ ಓನರ್ ಕೂಡ ಹಾಕಲಾಗಿತ್ತು. ಅದೊಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಆಗಿದ್ದ ಫೋಟೋ ಆಗಿತ್ತು. ಹೌದು, ಸದ್ಯ ಇದನ್ನು ನೋಡಿದಂಥ ಸಾಕಷ್ಟು ಜನ ಅಭಿಮಾನಿಗಳು ಆಘಾತಕ್ಕೊಳಗಾಗಿದ್ದರು. ನಂತರ ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಗೊತ್ತಾಗಿದ್ದು ಇದೊಂದು ಫೇಕ್ ನ್ಯೂಸ್ ಅಂತ. ಹೌದು, ಪ್ರಜ್ವಲ್ ದೇವರಾಜ್ ಅವರು ಈ ಬಗ್ಗೆ ತುಂಬಾ ಬೇಜಾರು ಸಹ ಮಾಡಿಕೊಂಡಿದ್ದರು. ಅದು ಅವರ ಆರೋಗ್ಯ ಸಮಸ್ಯೆ ಇಲ್ಲದ ಕಾರಣಕ್ಕೆ ಈ ಥರ ಆಗಿದೆ ಅಂತ ಕೂಡ ಪೋಸ್ಟನ್ನು ಕೂಡ ಹೇಳಲಾಗಿತ್ತು. ಆದರೆ ವಿಷಯ ಏನಪ್ಪ ಅಂತಂದರೆ, ಇದು ವೀರಂ ಸಿನಿಮಾದ ಒಂದು ದೃಶ್ಯಾವಳಿಯಾಗಿತ್ತು. ಇಲ್ಲಿ ಶ್ರುತಿ ತನ್ನ ತಮ್ಮ ರೌಡಿಸಮ್ಗೆ ಹೋಗಿದ್ದಕ್ಕಾಗಿ ತನ್ನ ತಮ್ಮ ಇನ್ನೂ ಇಲ್ಲ, ನಾನು ಸತ್ತೋಗಿದ್ದಾನೆ ಅಂತ ಹೇಳಿ ಓನರ್ ಹಾಕುವಂಥ ಒಂದು ದೃಶ್ಯ ಆಗಿತ್ತು. ಇದು ವೀರಂ ಸಿನಿಮಾದಲ್ಲಿ ಬರುವಂಥ ಒಂದು ಮನೋಜ್ಞವಾಗೂ ಹಾಗೂ ತುಂಬಾ ಭಾವುಕವಾದಂಥ ದೃಶ್ಯಾವಳಿ. ಈ ದೃಶ್ಯಾವಳಿನ ಇಟ್ಕೊಂಡು ರಿಯಲ್ ಲೈಫ್ನಲ್ಲಿ ಅವ್ರು ಇನ್ನಿಲ್ಲ ಅಂತ ಹೇಳಿ ಸುದ್ದಿ ಹರಿದಾಡಿಸಿದರು. ಸದ್ಯ ಈ ಬಗ್ಗೆ ಅವ್ರ ಕುಟುಂಬದವರು ಕೂಡ ತುಂಬಾ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ನೀವೇನಂತ?